ಶರಣ ಬಸವ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಬಸವ ತೆಂಕಣದ ಶಿವತತ್ವ ಸೂತ್ರಧಾರಿ ಬಸವ ಭಾರತದ ಜನತಂತ್ರ ಬೀಜಾಂಕುರಿ ಬಸವ ವಿಶ್ವಪಥದ ದಯಾಧರ್ಮಧಾರಿ ಇಷ್ಟೆಲ್ಲ ಮಹತ್ವಗಳಿಗೆ ಕಾರಣರಾದ ನಮ್ಮ ಶರಣರ ನಮ್ಮ ಶರಣರ ವೈಭವ ಕೂಡಲ ಸಂಗಮದ ಅನುಭವ ಮಂಟಪದ ವೇದಿಕೆಯಲ್ಲಿ ಜರುಗುತ್ತಿರುವುದೇ ಒಂದು ಚಾರಿತ್ರಿಕ ವೈಭವ ಹಿರಿಯರೇ ಪೂಜ್ಯರೇ ಅಭಿಮಾನಿಗಳೇ ಕನ್ನಡಿಗರೇ ನಾನು ಮತ್ತು ನನ್ನ ತಂಡ ದಿನಾಂಕ ಮೂವತ್ತನೇ ತಾರೀಕು ಅನುಭವ ಮಂಟಪದಲ್ಲಿ ಜರುಗುವ ಶರಣ ವೈಭವದಲ್ಲಿ ಹಾಡ್ತೀವಿ ನೀವು ಹರಿಸಬೇಕು ನಾವು ಹಾಡ್ತೀವಿ ನೀವು ಹರಿಸಬೇಕು ಆಗಲೇ ಇದು ವೈಭವದ ಶರಣ ವೈಭವ ಹಾಯ್ ಎಲ್ಲರೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಡಾಲಿ ಮಾತಾಡ್ತಾ ಇದ್ದೀನಿ ಇದೇ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಕೂಡಲ ಸಂಗಮದಲ್ಲಿ ನಡೀತಿರುವಂತಹ ಅನುಭವ ಮಂಟಪ ಬಸವಾದಿ ಶರಣರ ವೈಭವದ ಕಾರ್ಯಕ್ರಮಕ್ಕೆ ಬಸವ ಜಯಂತಿನ ಆಚರಿಸೋದಕ್ಕೆ ನಾನು ಬರ್ತಾ ಇದ್ದೀನಿ ನೀವು ಬನ್ನಿ ಸಿ ವಾಲ್ ಎಲ್ರಿಗೂ ನಮಸ್ಕಾರ ನಾನು ಸಪ್ತಮಿ ಗೌಡ ಇದೇ ತಿಂಗಳು ಇಪ್ಪತ್ತೊಂಬತ್ತು ಹಾಗೂ ಮೂವತ್ತನೇ ತಾರೀಖಿನಂದು ಕೂಟಲ ಸಂಗಮದಲ್ಲಿ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ ನೀವೆಲ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ ನಿಮ್ ಎಲ್ರು ನನ್ನಲ್ಲಿ ಭೇಟಿ ಆಗ್ತೀನಿ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಮಾನ್ವಿತಾ ಕಾಮತ್ ಮಾತಾಡ್ತಾ ಇದ್ದೀನಿ ಬಾಗಲಕೋಟೆಯ ಕೂಡಲ ಸಂಗಮದಲ್ಲಿ ಇದೆ ಇಪ್ಪತ್ತ ಒಂಬತ್ತು ಮೂವತ್ತನೇ ತಾರೀಕು ಬಸವಾದಿ ಶರಣರ ವೈಭವ ಸಾಂಸ್ಕೃತಿಕ ಉತ್ಸವ ನಡೀತಾ ಇದೆ ಕೂಡಲ ಸಂಗಮಕ್ಕೆ ಬರಬೇಕು ಅಂತ ಬಹಳಷ್ಟು ವರ್ಷದ ಆಸೆ ಕೊನೆಗೂ ಈಡೇರ್ತಾ ಇದೆ ನಾಳೆ ನಿಮ್ಮನ್ನೆಲ್ಲರನ್ನೂ ಭೇಟಿ ಮಾಡ್ತಿದ್ದೀನಿ ಸಿಗೋಣ ನಮಸ್ಕಾರ ನಾನು ನಿಮ್ಮ ಹರ್ಷಿಕಾ ಪೂರ್ಣಚ ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಕೂಡಲ ಸಂಗಮದಲ್ಲಿ ನಡೀತಾ ಇರುವಂತ ಅನುಭವ ಮಂಟಪ ಬಸವಾದಿ ಶರಣರ ವೈಭವದ ಕಾರ್ಯಕ್ರಮಕ್ಕೆ ನಾನ್ ಬರ್ತಾ ಇದ್ದೀನಿ ನೀವು ಕೂಡ ಬನ್ನಿ ಈ ಅದ್ಭುತ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹಾಡು ಹೇಳೋಣ ಈ ಬಸವನ ನೆನ್ಸ್ಕೊಳ್ಳೋಣ ಅದ್ಭುತ ಕಾರ್ಯಕ್ರಮ ಮಾಡೋಣ ನೀವು ಬನ್ನಿ ನಾನ್ ಬರ್ತೀನಿ